ನಾನು ನಿಮ್ಮ ಮೂಲಕ ನೆನಪಿಸ್ಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಮೋದಿಯವರೇ, ಬೋಫರ್ಸ್ ಹಗರಣದಲ್ಲಿ ಕೇವಲ 64 ಕೋಟಿ. ಆಗ ನಿಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಾಗಿದ್ದಂಥ ಅಟಲ್ ಬಿಹಾರಿ ವಾಜಪೇಯಿ, ಎಲ್.ಕೆ. ಅದ್ವಾನಿ ಇನ್ನಿತರ ನಾಯಕರು ಇದು ಚರ್ಚೆ ಆಗಬೇಕು ಅಂತ ಹೇಳಿದಾಗ ಅವತ್ತಿನ congress ಇನ ನೇತೃತ್ವದ ಸರ್ಕಾರ ಅದಕ್ಕೆ ಚರ್ಚೆಗೆ ಅವಕಾಶ ಮಾಡಿ ಜಾಯಿಂಟ್ ಪಾರ್ಲಿಮೆಂಟರಿ ಸಮಿತಿಯ ಇನ್ವೆಸ್ಟಿಗೇಷನ್ ಮಾಡಿ ಅಂತಿಮವಾಗಿ ಅದರಲ್ಲಿ ಏನೂ ಆಗಿಲ್ಲ ಅನ್ನುವಂಥದ್ದಿದೆ. ಆದರೆ ನೀವು ಯಾಕ್ರಿ ಇವತ್ತು ಎದುರ್ತಾ ಇದ್ರಿ? ನಿಮ್ಮ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಸ್ನೇಹಿತರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಅನ್ನೋ ಹಾಗಿದ್ರೆ ಯಾಕೆ ಇವತ್ತು ಚರ್ಚೆಗೆ ಅವಕಾಶ ಮಾಡ್ತಾ ಇಲ್ಲ? ನಿಮಗೆ ಏನಾದರೂ ಪಾರ್ಲಿಮೆಂಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಅಲ್ಲಿ ನಂಬಿಕೆ ಇದ್ರೆ ವಿರೋಧ ಪಕ್ಷದವರು ಹೇಳ್ತಕ್ಕಂಥ ವಿಚಾರಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಆದರೆ ನನಗೆ ಇವತ್ತು ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಪ್ರಧಾನಮಂತ್ರಿಗಳ ಈ ಪ್ರವೃತ್ತಿಯನ್ನು ನೋಡಿದ್ರೆ ಬಹುಶಃ ಅವರ ಪ್ರಕ್ರಿಯೆಗಳಲ್ಲಿ, ಅದಾನಿಯವರ ಆಕ್ಟಿವಿಟೀಸಲ್ಲಿ ಮೋದಿಯವರ ಮತ್ತು ಅವರ ಟೀಮಿನ ಪಾತ್ರ ಎಲ್ಲೋ ಇದೆ ಅನ್ನುವಂಥ ಸಂಶಯ ಇವತ್ತು ಭಾರತ ಜನತೆಗೆ ಬರ್ತಾ ಇದೆ. ಅಷ್ಟೇ ಅಲ್ಲ, ನಾನೊಬ್ಬ ವಕೀಲನಾಗಿ ನನಗೆ ಎಷ್ಟೊಂದು ಇವತ್ತು ಆಘಾತಕಾರಿ ಅನ್ನುವಂಥ ವಿಚಾರಗಳು ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ, ಈ ರಾಷ್ಟ್ರದ ಸರ್ವೋಚ್ಚ ನ್ಯಾಯ ವಕೀಲರು ಯಾರಿದ್ದಾರೆ, ಸೀನಿಯರ್ ಮೋಸ್ಟ್ ವಕೀಲರು, in fact as per the provisions of the Advocates Act, ನಮ್ಮ ಎಥಿಕ್ಸ್ ಇದ್ದಾವೆ, ನಮಗೆ ಬ್ರೀಫ್ ಕೊಡದೆ, ನಮಗೆ ವಕಾಲತ್ತು ಕೊಡದೆ ಯಾರ ಪರವಾಗಿಯೂ ಸಹ ಸಾರ್ವಜನಿಕವಾಗಲಿ ಕೋರ್ಟ್ಗಳಲ್ಲಾಗಲಿ ಅವರ ಪರವಾಗಿ ಪ್ಲೀಡ್ ಮಾಡಬಾರ್ದು. ಆದರೆ ಇವತ್ತು ಸರ್ವೋಚ್ಚ ನ್ಯಾಯಾಲಯದ ಸೀನಿಯರ್ ಮೋಸ್ಟ್ ಲಾಯರ್ಸ್ ಮಹೇಶ್ ಜೇಠ್ಮಲಾನಿ ಮತ್ತೆ ಇನ್ನೊಬ್ಬರು ಲಾಯರ್ಗಳು ಅದಾನಿಯವರ ಮೇಲೆ ಹಾಕಿ ಯಾವುದೇ ವಿಧವಾದಂಥ ದೋಷಾರೋಪಗಳಿಲ್ಲ, ಅವರ ಮೇಲೆ ಭ್ರಷ್ಟಾಚಾರನೇ ಇಲ್ಲ ಅನ್ನುವಂಥ ಹೇಳಿಕೆ ಕೊಡೋದ್ರ ಮೂಲಕ ಈ ಸೀನಿಯರ್ ಮೋಸ್ಟ್ ಲಾಯರ್ಸ್ಗಳನ್ನು ಸಹ ದುರ್ಬಳಕೆ ಮಾಡಿಕೊಳ್ತಕ್ಕಂಥ ಪ್ರವೃತ್ತಿ ಇವತ್ತು ದೇಶದಲ್ಲಿ ಕಾಣ್ತಾ ಇದೆ.
ಯಾವ ಅಡ್ವೊಕೇಟ್ಸ್ ಕೌನ್ಸಿಲ್ ಇದೆ, ಬಹುಶಃ ಇದು ನಮ್ಮ ವೃತ್ತಿ ಧರ್ಮಕ್ಕೆ ವಿರುದ್ಧವಾದಂಥ ಪ್ರವೃತ್ತಿಯನ್ನು ಸಾರ್ವಜನಿಕವಾಗಿ ವಕಾಲತ್ತು ಇಲ್ದ ಇದ್ರು ಅವ್ರನ್ನ ಪ್ರೊಟೆಕ್ಟ್ ಮಾಡುವಂತ ಅಥವಾ ಅವರ ಪರವಾಗಿ ಮಾತನಾಡುವಂಥ ಪ್ರವೃತ್ತಿ ಏನಿದಿಲ್ಲ, this has to be noticed, this cognizance has to be taken. ಬಹುಶಃ ಈ ರೀತಿಯ ಹೇಳಿಕೆಗಳನ್ನು ಕೊಡೋದರ ಮೂಲಕ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಯನ್ನು ಹದಗೆಡಿಸಲಿಕ್ಕೆ ಇವರುಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರವನ್ನು ಮುಚ್ಚಾಕ್ಲಿಕ್ಕೋಸ್ಕರ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಒಂದು ಏನು ಷಡ್ಯಂತ್ರದಲ್ಲಿ ಒಂದು ಕಡೆ ಕೇಂದ್ರ ಸರ್ಕಾರ, ಮತ್ತೊಂದು ಕಡೆ ಈ ರೀತಿಯ ಲಾಯರ್ಗಳು ನಡೆಸ್ತಕ್ಕಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ. ಬಹುಶಃ ಈ ದೇಶದ ಜನ ಇದನ್ನ ಅರ್ಥ ಮಾಡ್ಕೊಳ್ತಾರೆ. ಇಂಥವರಿಗೆ ಬರುವಂತ ದಿನಮಾನಗಳಲ್ಲಿ ಸೂಕ್ತವಾದಂಥ ಪಾಠವನ್ನ ಕಲಿಸ್ತಾರೆ ಅಂತೇಳಿ ನಾವಂತೂ ಭಾವಿಸಿದ್ದೇವೆ.